ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಮುಖ್ಯವಾದ ವಿಷಯ ಮಾತನಾಡೋಕ್ಕೆ ಬಂದೆ. ಅದೇ ನಮ್ಮ Karunada chakravarthy ಹ್ಯಾಟ್ರಿಕ್ ಹೀರೋ ನಮ್ಮ ಶಿವರಾಜ್ ಕುಮಾರ್ ಸರ್ ಅವರು ಒಂದು ಟ್ರೀಟ್ಮೆಂಟ್ಗಾಗಿ ಅಮೇರಿಕಕ್ಕೆ ಪ್ರಯಾಣ ಬೆಳೆಸಿದ್ದಾರೆ. ಸುಮಾರು ಆರರಿಂದ ಏಳು ತಿಂಗಳಿಂದ ಅವರಿಗೆ ಮೂತ್ರಕೋಶದ ಸಮಸ್ಯೆಯಿಂದ ಬಳಲ್ತಾ ಇದ್ದರು. ಹಾಗಾಗಿ ಅವರಿಗೆ ಒಂದು ಬೆಸ್ಟ್ ಲೆವೆಲ್ ಟ್ರೀಟ್ಮೆಂಟ್ಗೋಸ್ಕರ ಅವರು ಅಮೇರಿಕಕ್ಕೆ ಹೋಗಿದ್ದಾರೆ. ಅವರ ಕೋಟ್ಯಾಂತರ ಅಭಿಮಾನಿಗಳು ಅವರಿಗೆ ಒಳ್ಳೆಯದಾಗಲಿ, ಅವರ ಆರೋಗ್ಯ ಚೇತರಿಕೆಯಾಗಲಿ ಅಂತ ಈಗ ಆಲ್ರೆಡಿ ವಿಶಸ್ನ ತಿಳಿಸಿದ್ದಾರೆ, ಹರಸಿ ಕಳಿಸಿದ್ದಾರೆ. ಹಾಗೆ ಕನ್ನಡ ಚಿತ್ರರಂಗದ ಅನೇಕ ಗಣ್ಯರು ಅಂದರೆ ನಮ್ಮ ವಿನೋದ್ ರಾಜ್ ಸರ್ ಆಗಲಿ, ಕಿಚ್ಚ ಸುದೀಪ್ ಸರ್ ಮತ್ತು ಬಿ ಸಿ ಪಾಟೀಲ್ ಸರ್, ಹೀಗೆ ಅನೇಕ ನಟರು Shivanna ಅವರ ಮನೆಗೆ ಬಂದು ಧೈರ್ಯವನ್ನು ತುಂಬಿ ಅವರ ಆರೋಗ್ಯ ಚೇತರಿಕೆಗಾಗಿ ವಿಶನ್ನು ಮಾಡಿ ಹೋದರು. ಹಾಗಾಗಿ ನಮ್ಮ Hatrick hero Shivarajkumar sir ಅಂದರೆ ಮೊದಲು ನೆನಪಾಗೋದು ಯಂಗ್ ಆ್ಯಂಡ್ ಎನರ್ಜೆಟಿಕ್. ಅಂದರೆ ವಯಸ್ಸು ಅರವತ್ತೆರಡಾದರೂ ಆ ಥರ ಒಂದು ಲವಲವಿಕೆ, ಆ ಥರ ಒಂದು ಡ್ಯಾನ್ಸ್ ಆಡೋದಾಗಲಿ, ಅವರ ಒಂದು ಮಾತು ಯಾರಿಗೂ ಬರಲ್ಲ, ಈಗಿನ ಕಾಲದ ನಟರಲ್ಲಿ ಬರಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಅವರು ಅಮೇರಿಕಕ್ಕೆ ಈಗ ಹೊರಟಿರೋ ಕಾರಣ ಅವರ ಆರೋಗ್ಯ ಸುಧಾರಿಸ್ಕೊಳ್ಳಿ, ಅವರಿಗೆ ಆಗುವ ಒಂದು ಸರ್ಜರಿ ಯಶಸ್ವಿಯಾಗಲಿ. ಮತ್ತು ಅವರು ಇದೇ ಡಿಸೆಂಬರ್ ಇಪ್ಪತ್ತ್ನಾಲ್ಕರಂದು ಸರ್ಜರಿಗೆ ಒಳಗಾಗ್ತಾ ಇದ್ದಾರೆ. ಆ ಸರ್ಜರಿ ಯಶಸ್ವಿ ಆಗುತ್ತೆ, ಖಂಡಿತ ಆಗುತ್ತೆ. ಯಾಕಂದರೆ ಕರ್ನಾಟಕದ ಅಭಿಮಾನಿಗಳು, ಕೋಟ್ಯಾಂತರ ಕನ್ನಡಿಗರ ಆಶೀರ್ವಾದ ಅವರ ಮೇಲೆ ಸದಾ ಇರುತ್ತೆ. ಕನ್ನಡಿಗರ ತಾಯಿ, ಕರ್ನಾಟಕದ ತಾಯಿ, ಆ ತಾಯಿ ಚಾಮುಂಡೇಶ್ವರಿ ಮತ್ತು ಭುವನೇಶ್ವರಿ ಆಶೀರ್ವಾದ ನಮ್ಮ Shivanna ಸರ್ ಮೇಲೆ ಎಂದಿಗೂ ಇರುತ್ತೆ ಅಂತ ಹೇಳ್ತೀನಿ. ನಾವೆಲ್ಲರೂ ಫ್ರೆಂಡ್ಸ್ Shivanna ಸರ್ಗೆ ಆರೋಗ್ಯ ಚೇತರಿಸ್ಕೊಂಡು ಮತ್ತೆ ನಮ್ಮ ಮುಂದೆ ಬಂದು ಸಿನಿಮಾದಲ್ಲಿ ನಟಿಸಲಿ ಅಂತ ನಾವೆಲ್ಲರೂ ಕೇಳ್ಕೊಳ್ಳೋಣ. ಮತ್ತೊಮ್ಮೆ Shivanna ಸರ್, ದಯವಿಟ್ಟು ನಿಮ್ಮ ಅಭಿಮಾನಿಗಳು ಕಾಯ್ತಾ ಇರ್ತಾರೆ, ನೀವು ಆರೋಗ್ಯವಂತರಾಗಿ ಮತ್ತೊಮ್ಮೆ ಕರುನಾಡಿಗೆ ಬಂದು ನೀವು ಜನರಿಗೆ ಮನೋರಂಜಿಸಬೇಕು ಅಂತ ನಾವು ಕೇಳ್ಕೊತೀವಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.